ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ನಾವು ಕಳೆದ ಮೂವತ್ತು ವರ್ಷಗಳಿಂದಲೇ ಶಾಂತಿಯುತವಾಗಿ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ, ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತೇಳಿ. ನಮ್ಮದು ನೀವೆಲ್ಲ ಗೊತ್ತಿರೋ ಹಾಗೆ ಪದ್ಮಶ್ರೀ ಪುರಸ್ಕೃತರು ಗೌರವಾನ್ವಿತ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ನಾವು ಬಂದಿರುವಂಥದ್ದು. ಹೋರಾಟ ಯಾವ ರೀತಿ ತೀವ್ರತೆಗೊಳಿಸ್ಬೇಕು ಅನ್ನೋದು ಕೂಡ ನಾವೀಗಾಗಲೇ ರಾಜ್ಯ ಸಮಿತಿ ಅದನ್ನೆಲ್ಲ ಕೂಡ ಕೂಲಂಕುಷವಾಗಿ ನಾವು ಮಾತಾಡ್ಕೊಂಡಿದ್ದೀವಿ. ಇವತ್ತು ಪೊಲೀಸ್ ಇಲಾಖೆ ಕಳೆದ ಒಂದು ವಾರದಿಂದ ನಮಗೆ ಸೂಕ್ತವಾದಂಥ ರಕ್ಷಣೆ ಕೊಡೋದರ ಜೊತೆಗೆ ಸರ್ಕಾರದ ಮುಂದೆ ಸರ್ಕಾರದ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ನಿಮ್ಮನ್ನು ಭೇಟಿ ಮಾಡಿಸ್ತೀವಿ, ಮುಖ್ಯಮಂತ್ರಿ ಇಲ್ಲಿಗೆ ಬರಬೇಕು ಅಂತ ನಮ್ಮ ವಾದ ಇತ್ತು. ಆದರೆ ಅನಾರೋಗ್ಯದಿಂದ ಇವತ್ತು ಮುಖ್ಯಮಂತ್ರಿಗಳು ರೆಸ್ಟಲ್ಲಿರೋದ್ರಿಂದ, ವಿಶ್ರಾಂತಿಯಲ್ಲಿರೋದ್ರಿಂದ ನಮ್ಮನ್ನೇ ಇವತ್ತು ಇಪ್ಪತ್ತು ಜನಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಕರೆದು ಕರೆದೊಯ್ಯಬೇಕು ಅಂತೇಳಿ ಇವತ್ತು ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಅವರು ಇವತ್ತು ನಮಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿ ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಹಾದೇವಪ್ಪನವರು ಇರಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜದ ಏನು ಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಇರಬೇಕು. ಹಾಗೆಯೇ ಆರ್ ಬಿ ತಿಮ್ಮಾಪುರವರು ಕೂಡ ಈ ಒಂದು ಸಭೆಯಲ್ಲಿ ಇರಬೇಕು ಅಂತೇಳಿ ನಾವು ಈಗಾಗಲೇ ಮಾಹಿತಿಯನ್ನು ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದೀವಿ. ಒಂದು ವೇಳೆ ನಮ್ಮ ಏನು ಬೇಡಿಕೆಗಳಿದೆ, ಈ ಬೇಡಿಕೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಚಿವರು ಏನು ಸ್ಪಂದನೆ ಮಾಡಲಿಲ್ಲ ಅಂದರೆ ನಮ್ಮ ಈ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ಜೊತೆಗೆ ಈಗಾಗಲೇ ನಮ್ಮ ಸಮಾಜದವರು ಪಾದಯಾತ್ರೆ ಬರ್ತಾ ಇದ್ದಾರೆ. ಜೊತೆಗೆ ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ ಕೂಡ ಈಗಾಗಲೇ ಹೋರಾಟಗಳು ಪ್ರಬಲವಾಗ್ತಾ ಇದೆ. ಒಂದು ವೇಳೆ ಮಾನ್ಯ ಮುಖ್ಯಮಂತ್ರಿಗಳೇನಾದರೂ ಇದರ ಬಗ್ಗೆ ನಿರ್ಲಕ್ಷ್ಯ ತೋರಿಸಿ ಇಷ್ಟು ದಿನ ಮಾಡ್ದಂಗೆ ಏನಾದರೂ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಒಂದು ದಂಗೆ ಏಳುವಂತಹ, ಮಾದಿಗರು ದಂಗೆ ಏಳುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತದೆ. ಜೊತೆಗೆ ಈ ಒಂದು ಪರಿಸ್ಥಿತಿಯಿಂದ ಕಾಂಗ್ರೆಸ್ ಕಂಗಾಲಾಗುವಂತಹ ಪರಿಸ್ಥಿತಿ ನಮ್ಮ ಮುಂದೆ ಇದೆ ಅಂತ ಕೂಡ ಇವತ್ತು ನಾನು ಈ ವೇದಿಕೆ ಮುಖಾಂತರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೊಂದು ಶಾಂತಿಯುತವಾದ ಶಾಂತಿಯುತವಾದಂಥ ಹೋರಾಟ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಆದರೆ ಶಾಂತಿ ಕ್ರಾಂತಿ ಆಗ್ತದಂಥ ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀವಿ. ಜೊತೆಗೆ ಸಾಮಾಜಿಕ ನ್ಯಾಯ, ನಾವು ಸಮಾನತೆಗಾಗಿ ಇದೀವಿ ಅಂತ ಏನು ಕಾಂಗ್ರೆಸ್ ಬೊಬ್ಬೆ ಹೊಡಿತಾ ಇದೆ, ಈ ಸಾಮಾಜಿಕ ನ್ಯಾಯ ಇಡೀ ರಾಜ್ಯದಲ್ಲಿರುವಂಥ ಇತರೆ ಸಮಾಜದವರು ಕೂಡ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮಾದಿಗರಿಗೆ ಎಲ್ಲ ರಂಗದಲ್ಲೂ ಕೂಡ ಯಾವ ರೀತಿಯಾದ ಹಂತ ಹಂತವಾಗಿ ಇವತ್ತು ಮೋಸವನ್ನ ಮಾಡ್ಕೊಂತ ಬಂದಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಹೋರಾಟದ ಕೆಚ್ಚನ್ನ ಇವತ್ತು ನಾವು ತೋರಿಸ್ತೀವಿ. ಈ ಒಂದು ಅವಕಾಶವನ್ನ ಪೊಲೀಸ್ ಇಲಾಖೆ ತೀವ್ರವಾಗಿ ಅಂದ್ರೆ ತ್ವರಿತಗತಿಯಲ್ಲಿ ಇವತ್ತು ನಮ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನಾಳೆಯಿಂದ ಹೋರಾಟ ತೀವ್ರಗೊಳಿಸ್ತೀವಿ ಅಂತೇಳಿ ಈ ಮೂ ಈ ಒಂದು ಹೇಳಿಕೆ ಮುಖಾಂತರವಾಗಿ ಸರ್ಕಾರವನ್ನ ಎಚ್ಚರಿಕೆಯನ್ನ ಗೊಳಿಸ್ತಾ ಇದ್ದೀವಿ.
ಕಾಂಗ್ರೆಸ್ನಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ, ಕಾಂಗ್ರೆಸ್ನಲ್ಲಿ ಇವತ್ತು ಉಸಿರುಗಟ್ಟುವಂತ ಪರಿಸ್ಥಿತಿ ನಮ್ಮ ಸಚಿವರುಗಳಿಗಿದೆ ಅಂತ ನಾವು ಭಾವಿಸಿದ್ದೀವಿ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಇವತ್ತು ನಮ್ಮ ಸೋದರರ ಒಂದು ಸಮಾಜಕ್ಕೆ ನೀವು ಯಾವ ಯಾವ ಖಾತೆಗಳನ್ನ ಕೊಟ್ಟಿದ್ದೀರಿ, ನಮ್ಮ ಸಮಾಜಕ್ಕೆ ಯಾವ ಯಾವ ಖಾತೆಗಳನ್ನ ಕೊಟ್ಟಿದ್ದೀರಿ, ನಮ್ಮ ಸಮಾಜ ಜನಸಂಖ್ಯೆ ಎಷ್ಟು, ಇತರೆ ಸಮಾಜ ಜನಸಂಖ್ಯೆ ಎಷ್ಟು ಅಂತ ಸ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಸಮಾಜದವರು ಗೊತ್ತಿದೆ. ನಮ್ಮನ್ನ ಇವತ್ತು ಉಸಿರುಗಟ್ಟುವ ವಾತಾವರಣದಲ್ಲಿ ನಾನು ಸಮಾಜವನ್ನು ಶಿಕ್ಷಿಸಿದಿರಂತ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ. ದೇವರಾಜ್ ಅಂತ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಮಾದಿಗ ದಂಡೋರ.
ನಮಸ್ಕಾರ, ಹೆಸರು ಮಂಜುನಾಥ್ ಕೊಂಡಪಲ್ಲಿ, ಹುಬ್ಬಳ್ಳಿಯಿಂದ ನಾನು ಮಾದಿಗ ದಂಡೋರ ಎಂ ಆರ್ ಪಿ ಎಸ್ನ ರಾಜ್ಯ ವಕ್ತಾರನಾಗಿದ್ದೀನಿ. ಇವತ್ತು ಈ ಒಂದು ಹೋರಾಟ ಆರಂಭವಾದಂತ ಒಂದು ಮುಖ್ಯ ತಿರುವೇನಪ್ಪ ಅಂತಂದ್ರೆ, ಎಸ್ ಸಿ ಮಹದೇವಪ್ಪನವರು ಎಸ್ ಸಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೇಮಕ ಮಾಡಬೇಕು ಅನ್ನುವಂತ ಒಂದು ತರಾತುರಿಯ ನಿರ್ಧಾರವನ್ನ ಮಾಡಿದ್ದು. ಮುಖ್ಯಮಂತ್ರಿಗಳೇ ಸ್ವತಃ ಒಳ ಮೀಸಲಾತಿ ಆಗೋರು ಕೂಡ ಯಾವುದೇ ರೀತಿಯಂತ ನೇಮಕಾತಿ ಅಥವಾ ಮುಂಬಡ್ತಿ ಮಾಡಲ್ಲ ಅಂತ ಹೇಳಿದ್ರು ಕೂಡ ಇವತ್ತು ಅವರೇನು ಎಸ್ ಸಿ ಮಹದೇವಪ್ಪನವರೇನು ಹೇಳಿಕೆ ಕೊಡ್ತಾರೆ, ಆ ಒಂದು ಹೇಳಿಕೆಯನ್ನ ವಿರೋಧಿಸಿ ನಮ್ಮ ಒಂದು ಹೋರಾಟ ಆರಂಭವಾಯಿತು. ನೋಡಿ, ಇವಾಗ ನಮ್ಮ ಒಂದು ಇಲ್ಲಿ ತೋರಿಸ್ತಾ ಇರುವಂತ ಪ್ರಕಾರವಾಗಿ ಇವಾಗ ಈ ಒಂದು ವಿಷಯದಲ್ಲಿ ಇವಾಗಲೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೇಳಿದ್ರು ಈ ವಿಷಯನ. ಬಿ ಕೆ ಪವಿತ್ರ ಪ್ರಕರಣದಲ್ಲಿ ಬಿ ಕೆ ಪವಿತ್ರ ಪ್ರಕರಣದಲ್ಲಿ ಏನಾಗ್ತದೆ ಅಂತಂದ್ರೆ, ಬಿ ಕೆ ಪವಿತ್ರ ಪ್ರಕರಣ ಮತ್ತು ಹಾಗೂ ಹೈದರಾಬಾದ್ ಕರ್ನಾಟಕದ ಮೀಸಲಾತಿಯನ್ನ ಮೀಸಲಾತಿಯನ್ನ ಅನ್ವಯಿಸುವಂತ ಸಂದರ್ಭದಲ್ಲಿ ಈ ಎರಡು ಸಂದರ್ಭಗಳಲ್ಲಿ ಏನಾಗ್ತದೆ ಅಂತಂದ್ರೆ, ಸರ್ಕಾರ ತನ್ನ ಎಲ್ಲಾ ನೇಮಕಾತಿಗಳನ್ನ ಮತ್ತೆ ಮುಂಬಡ್ತಿಗಳನ್ನ ಸ್ಥಗಿತಗೊಳಿಸುವಂತ ನಿರ್ಧಾರ ಮಾಡ್ತದೆ. ಹಾಗೇನೆ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ ಒಳ ಮೀಸಲಾತಿ ಬಗ್ಗೆ. ಹೀಗಾಗಿ ಆ ಒಂದು ಒಳ ಮೀಸಲಾತಿಯ ತೀರ್ಮಾನ ಆಗುವವರೆಗೂ ಕೂಡ ಯಾವುದೇ ರೀತಿಯಂತ ಎಸ್ ಸಿ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಯಾವುದೇ ರೀತಿಯಂತ ಇಲಾಖಾವಾರು ಮುಂಬಡ್ತಿಗಳು, ಯಾವುದೇ ನಿಗಮ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಬೋದು, ವಿಶ್ವವಿದ್ಯಾಲಯಗಳಾಗಿರ್ಬೋದು, ಈ ಎಲ್ಲದರಲ್ಲಿರುವಂಥ ಯಾವುದೇ ರೀತಿಯಂಥ ಮುಂಬಡ್ತಿಗಳು ಮತ್ತು ಎಸ್ ಸಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ತಾವು ತಕ್ಷಣವೇ ತಡೆ ಹಿಡಿಬೇಕು ಅಂತ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಆ ಬಗ್ಗೆನೇ ಇವತ್ತು ನಾವು ಏನು ಮುಖ್ಯಮಂತ್ರಿಗಳು ನಮಗೆ ಇವತ್ತು ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲಾನು ಕೂಡ ನಾವು ಭರವಸೆಯಿಂದ ಕಾಯ್ತಾ ಇದ್ದೀವಿ. ಅವ್ರ ಕಡೆಯಿಂದ ನಮಗೆ ಒಂದು ಸಕಾರಾತ್ಮಕವಾದಂಥ ಸ್ಪಂದನೆ ಸಿಗ್ತದೆ. ಇವತ್ತು ಈ ಒಂದು ಮೂವತ್ತು ವರ್ಷದ ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಅವರು ಭಾಗಶಃ ನ್ಯಾಯವನ್ನ ಒದಗಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲ ಬಹಳ ಆಶಾವಾದಿಗಳಾಗಿ ನಾವೆಲ್ಲ ಇವತ್ತು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮುಂದೆ ಬರ್ತಾ ಇರುವಂತಹ ಒಂದು ಪರಿಣಾಮ ಭೇಟಿಯಾದ ನಂತರ ಏನಾಗ್ತದೆ ಅನ್ನುವಂಥ ಒಂದು ಅನ್ನುವಂಥ ವಿಚಾರವನ್ನ ಮಾಧ್ಯಮಗಳ ಜೊತೆಗೆ ನಾವು ಭೇಟಿ ಭೇಟಿ ಮುಗಿದ ನಂತರ ತಮ್ಮ ಜೊತೆಗೆ ನಾವೆಲ್ಲ ಹಂಚ್ಕೊಳ್ತೀವಿ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ಒಳ ಮೀಸಲಾತಿ ಸಂಬಂಧ ನಾವು ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಿದ್ದೇವೆ. ನಾವು ಕರ್ನಾಟಕದ ಮಾದಿಗ ಸಮುದಾಯದ ಜನತೆ ಪರವಾಗಿ ಮತ್ತು ಪರಿಶಿಷ್ಟ ಜಾತಿಯ ಪರವಾಗಿ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ನಿಮ್ಮ ಮುಂದೆ ನಮ್ಮ ಅಹವಾಲು ಏನು ಅಂತ ಅಂದರೆ, ಕೂಡಲೇ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನೀವು ಸಬೂಬನ್ನು ಹೇಳ್ತಾ ಇದ್ದೀರಿ. ಏನು ಅಂತ ಅಂತಂದರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಆ, ಬ- ಬಂದ ಮೇಲೆ ನಾವು ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಸರ್ಕಾರದ ಮುಂದೆ ನೀವು ಒಂದು ಅಫಿಡವಿಟ್ನ ಹಾಕಬೇಕು. ಸರ್ಕಾರದ ಅಡ್ವೊಕೇಟ್ ಜನರಲ್ ಮುಖಾಂತರ ಒಂದು ಅಫಿಡವಿಟ್ನ ಹಾಕಿ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಲಿಕ್ಕೆ ನಾವು ತುಂಬ್ತೀವಿ, ಆದರೆ ಸದ್ಯಕ್ಕೆ ನಾವು ವರದಿ ಬಂದ್ರಂತ ತುಂಬ್ತೀವಿ ಅಂತ ಅಂತ ಹೇಳಿ ನೀವು ಸರ್ಕಾರದ ಸರ್ಕಾರದಿಂದ ಒಂದು ಅಡ್ವೊಕೇಟ್ ಜನರಲ್ ನೇಮಕ ಮಾಡಿ ಅಫಿಡವಿಟ್ ಹಾಕ್ಬೇಕು ಅಂತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಬಿ ಕೆ ಪವಿತ್ರ ಅವರು ಏನು ಎರಡು ಸಾವಿರದ ಮುನ್ನೂರ ಅರವತ್ತನೇ ಅರವ ಅರವತ್ತೆಂಟು ಫೈಲ್ ಕೇಸ್ ನಂಬರು, ಅದರಲ್ಲಿ ಮುಂಬಡ್ತಿಯನ್ನ ಕೊಡ್ತಕ್ಕಂಥ ವಿಚಾರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಏನು ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಮುಂಬತ್ ಮುಂಬಡ್ತಿಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಏನು ಬಿ ಕೆ ಪವಿತ್ರ ಅವರು ಹೈ ಸುಪ್ರೀಂ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಕೇಸನ್ನು ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಮ- ಮುಖ್ಯ ಕಾರ್ಯದರ್ಶಿ ಆಗಿದ್ದಂಥ ಏನು ರತ್ನಪ್ರಭಾ ಅವರು ಮುಖೇನ ಸರ್ಕಾರಕ್ಕೆ ಅಫಿಡವಿಟ್ ಅನ್ನು ಸಲ್ಲಿಸಿ ನೀವು ಮುಂಬಡ್ತಿನ ಇಂ ಹಿಂಬಡ್ತಿ ಆಗಿದ್ದನ್ನ ಮುಂಬಡ್ತಿ ತಡ- ತಡಿಲಿಕ್ಕೆ ಏನು ಮಾಡಿದ್ರಿ, ಅದೇ ರೀತಿ ಈ ಪ್ರಕರಣದಲ್ಲೂ ಕೂಡ ನಮ್ಮ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಆಗ್ತಕ್ಕಂಥ ಸಂದರ್ಭ ಕೂಡ ನೀವು ಸರ್ಕಾರ ತ- ತಮ್ಮ ನಿಲುವನ್ನು ತಗೋಬೇಕಂತ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸರ್.